ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಉತ್ತರ ಪ್ರದೇಶದ YogiAdityanath ಸರ್ಕಾರದ U P A T S anti terrorist squad ಹಾಗೂ ಕೇಂದ್ರ ತನಿಖಾ ದಳ ಇಬ್ಬರೂ ಸೇರಿ, ಎನ್ I A ಮತ್ತು U P A T S ಎರಡೂ ಸೇರಿ ಒಂದು ಅಭೇದ್ಯ ಕೋಟೆಯನ್ನು ಭೇದಿಸಿದ್ದಾವೆ. ಸಮಾಜದ್ರೋಹಿ, ದೇಶದ್ರೋಹಿ ಕೋಟೆಯನ್ನು ಭೇದಿಸಿದ್ದಾವೆ. ಏನು ವಿಷಯ ನಿಮಗೆ ಗೊತ್ತು? ಇತ್ತೀಚೆಗೆ ರಾಯ್ಬರೇಲಿಯಲ್ಲಿ RahulGandhi ಅವರ ವಿಜಯವಾಗತ್ತೆ. RahulGandhi ಅವರು ಯಾವಾಗಲೂ ತಮ್ಮ ಕ್ಷೇತ್ರವನ್ನು ಆಯ್ಕೆ ಮಾಡ್ಕೊಳ್ಳೋದು ಹೇಗೆ ಅಂದರೆ, ಎಲ್ಲಿ ಮುಸಲ್ಮಾನ ಬಾಹುಳ್ಯ ಇದೆಯೋ, ಎಲ್ಲಿ ಕ್ರೈಸ್ತರ ಬಾಹುಳ್ಯ ಇದೆಯೋ, ಎಲ್ಲಿ ಅಲ್ಪಸಂಖ್ಯಾತರಿದ್ದಾರೋ ಅವರನ್ನು ಟಾರ್ಗೆಟ್ ಮಾಡಿ ಅವರ ಮತಗಳ ಮೂಲಕ ಗೆಲ್ಲಬೇಕು ಎನ್ನುವಂಥ ಅವರ ಹಪಹಪಿಗೆ ಇಂಬು ಕೊಟ್ಟದ್ದು Raibaraeli. Raibaraeli ಮತ್ತು ಅಮೇಠಿ ಇವರ ಜಹಗೀರು ಅಂತ ಗಾಂಧಿ ಕುಟುಂಬ ಪರಿಭಾವಿಸಿದೆ. ಹೀಗಿರುವಾಗ ಈ ಬಾರಿ ಯಾವಾಗ Raibaraeli ಚುನಾವಣೆ ನಿಲ್ಲಬೇಕು ಅಂತ ಬಂದಂಥ ಸಂದರ್ಭದಲ್ಲಿ ವೋಟ್ ಲೆಕ್ಕಾಚಾರ ಮಾಡಲಾಗತ್ತೆ. ಇಲ್ಲ, ನಮ್ಮ ಗೆಲುವು ಗ್ಯಾರಂಟಿ ಇದೆ, ಯಾಕೆಂದರೆ ಇಲ್ಲಿ ರೋಹಿಂಗ್ಯಾಗಳಿದ್ದಾರೆ, ಬಾಂಗ್ಲಾದೇಶಿ ನುಸುಳುಕೋರರಿದ್ದಾರೆ, ವಲಸಿಗರಿದ್ದಾರೆ, ಅಕ್ರಮ ವಲಸಿಗರು, ಇವರೆಲ್ಲ ನಮಗೆ ಓಟ್ ಹಾಕ್ತಾರೆ, ಅಂಥದ್ದೊಂದು ವೋಟ್ ಬ್ಯಾಂಕ್ ಇದೆ ಅನ್ನುವಂಥ ಒಳಗಡೆ ಮಾಹಿತಿ ಲಭ್ಯ ಆಗತ್ತೆ. ಚುನಾವಣೆಯಲ್ಲಿ ಗೆಲುವಾಗತ್ತೆ, ಯಥಾ ಪ್ರಕಾರ ನಡೀತಾ ಇರುತ್ತೆ. ಉತ್ತರ ಪ್ರದೇಶದ YogiAdityanath ಸರ್ಕಾರಕ್ಕೆ ಒಂದು ಮಾಹಿತಿ ಲಭ್ಯ ಆಗತ್ತೆ ಕೇರಳದಿಂದ. ಕೇರಳದಲ್ಲಿ ಒಬ್ಬ ಆತಂಕಿತನನ್ನು, ಒಬ್ಬ ಉಗ್ರನನ್ನು ಬಂಧಿಸಲಾಗತ್ತೆ. ಎನ್ I ಎದವರು ಬಂಧಿಸಿದ ಸಂದರ್ಭದಲ್ಲಿ ಆತ ಹೇಳ್ತಾನೆ, ನಾನು ಕೇರಳಕ್ಕೆ ಮಾತ್ರ ನಾನು ಕೇವಲ ಸೀಮಿತನಾದವನಲ್ಲ, ನಮ್ಮ ಏನಿದ್ರೂ ಉತ್ತರ ಪ್ರದೇಶದಲ್ಲಿ ನಮ್ಮ ಬೇರುಗಳಿದಾವೆ. ಜೊತೆಗೆ ಯಾರಿದಾರಲ್ಲಿ? ಅಲ್ಲಿ ಜೀಶಾನ್ ಅಂತ ಒಬ್ಬ ಇದ್ದಾನೆ. ಏನು ಮಾಡ್ತಾನೆ ಅವನು? ಅವನು ಜನಸ್ನೇಹಿ ಕೇಂದ್ರ ನಡೆಸ್ತಾನೆ. ಏನಂಗಂದರೆ ನಮ್ಮಲ್ಲಿ Bengaluru one, Mysuru one, Hubli one ಅಂತೇಳಿ ಏನು ಕೇಂದ್ರಗಳಾಗಿದ್ದಾವಲ್ಲ, ಆಧಾರ್ ಕಾರ್ಡು, ಬರ್ತ್ ಸರ್ಟಿಫಿಕೇಟ್, ಈ ರೀತಿ ವೋಟರ್ I D, ಈ ರೀತಿ ನಮಗೆ ದಾಖಲೆಗಳನ್ನು ಕೊಡುವಂಥ ಕೇಂದ್ರಗಳೇನಿದಾವಲ್ಲ, ಆ ಕೇಂದ್ರವನ್ನು ನಡೆಸ್ತಾನೆ. ಏನು ಮಾಡ್ತಾನೆ ಅಂತ ಆವಾಗ ಜೀಶಾನನ್ನು ಹೋಗಿ ಮರೆವೇಷದಲ್ಲಿ ಹೋಗಿ, ಮಾರುವೇಷದಲ್ಲಿ ಹೋಗಿ ಆತನನ್ನು ಹಿಡಿಯಲಾಗತ್ತೆ. ಹಿಡಿದ ತಕ್ಷಣ ಈ ಅಭೇದ್ಯವಾದಂಥ ಕೋಟೆಯನ್ನು ನಿರ್ಮಾಣವಾಗಿತ್ತೋ ಅದು ನುಚ್ಚು ನೂರಾಗುವ ಕಾಲ ಸನಿಹ ಆಗತ್ತೆ. ಆತನಿಗೆ ಚೆನ್ನಾಗಿ ಟ್ರೀಟ್ಮೆಂಟ್ ಕೊಟ್ಟ ಮೇಲೆ ಆತ ಹೇಳ್ತಾನೆ, ನಮಗಿದ್ದಂಥ ಟಾರ್ಗೆಟು ಉತ್ತರ ಪ್ರದೇಶದಾದ್ಯಂತ ನಾವು ರೋಹಿಂಗ್ಯಾಗಳು, ಬಾಂಗ್ಲಾದೇಶಿ ವಲಸಿಗರನ್ನು, ಅಕ್ರಮ ವಲಸಿಗರನ್ನು ಇಲ್ಲಿ ಸ್ಥಾಪಿಸಬೇಕು ಮತ್ತು ಅವರಿಗೆ ಇಲ್ಲಿಯ ಭಾರತ ಅಲ್ಲಿಯ ಭಾರತೀಯ ನಾಗರಿಕತೆಯನ್ನು ಕೊಡಬೇಕು. ಇದೊಂದು ದೊಡ್ಡದಾದಂಥ ಮೋಡೆಸ್ ಅಪರಂಡಿಯನ್ನು ಮಾಡಿಕೊಂಡಿದ್ದೇವೆ. ಇವರಿಗೆ ಸಾಥ್ ಕೊಟ್ಟದ್ದು ಯಾರು? ವಿಜಯ್ ಯಾದವ್ ಅಂತ ಅಲ್ಲಿಯ village development officer, P D O ಅಂತ ನಾವಿಲ್ಲಿ ಕರಿತೀವಿ, ಅಂತ ಒಬ್ಬ ವ್ಯಕ್ತಿ. ಆತನ ಐ ಡಿಯಿಂದ ಈ ರೀತಿಯಾದಂಥ ಮಾಡ್ತಾ ಇದ್ದಾರೆ.
ಒಂದು ಎರಡು ಉದಾಹರಣೆ ಹೇಳ್ತೀನಿ, ಎಷ್ಟು ಜನರನ್ನು ಮಾಡಿರ್ಬೋದು ಅಂತ ಸುಮ್ಮನೆ ನೀವು ಕಲ್ಪನೆ ಮಾಡಬೇಕು. ಮೊದಲು ಫಲಾಹಿ ಅನ್ನುವಂಥ ಒಂದು ಊರು, ಒಂದು ಹಳ್ಳಿ. ಆ ಹಳ್ಳಿಯ ಜನಸಂಖ್ಯೆ ನಾಲ್ಕೂವರೆ ಸಾವಿರ. ಈ ನಾಲ್ಕೂವರೆ ಜನ ಸಾವಿರ ಜನಸಂಖ್ಯೆ ಅಂತ ಇರುವಂಥ ಊರಲ್ಲಿ ಫಲಾಹಿನಲ್ಲಿ ಒಂದೇ ಒಂದು ಮುಸಲ್ಮಾನ ಕುಟುಂಬ. ಆದರೆ ಈ ವಿಜಯ್ ಯಾದವ್ ಎನ್ನುವಂಥ ವ್ಯಕ್ತಿ ಇದಾರಲ್ಲ, ಈತನ ಸಹಾಯವನ್ನು ಪಡೆದಂಥ ಈ ಜೀಶಾನ್ ಒಟ್ಟು ಎಂಟುನೂರ ಹತ್ತೊಂಬತ್ತು ರೋಹಿಂಗ್ಯಾಗಳ ಕುಟುಂಬಕ್ಕೆ ಭಾರತೀಯ ನಾಗರಿಕತೆಯನ್ನು ಕೊಡಿಸಿದ್ದಾರೆ, ದಾಖಲೆಗಳನ್ನು ನಿರ್ಮಾಣ ಮಾಡಿಕೊಟ್ಟಿದ್ದಾರೆ ಮತ್ತು ಅವರು ಭಾರತೀಯರೇ ಅನ್ನುವ ರೀತಿಯಲ್ಲಿ ಅವರ ಬಳಿ ದಾಖಲಾತಿಗಳಿದ್ದಾವೆ. ಆದರೆ ಯಾರು ಎಂಟುನೂರ ಹತ್ತೊಂಬತ್ತು ಜನ ಆ ಫಲಾಹಿ ಅನ್ನೋ ಊರಲ್ಲಿರಲ್ಲ. ಫಲಾಹಿ ಮೂಲ ಊರು ನಮ್ಮದು, ನಾವು ಬೇರೆ ಬೇರೆ ಕಡೆ ವಲಸೆ ಹೋಗಿದ್ದೀವಿ. ನಾವು ಪ್ರಯಾಗ್ರಾಜಲ್ಲಿದ್ದೀವಿ, ಉನಾವ್ನಲ್ಲಿದ್ದೀವಿ, ಬಾರಾಬಂಕಿನಲ್ಲಿದ್ದೀವಿ, ಲಕ್ನೋನಲ್ಲಿದ್ದೀವಿ, ಬೇರೆ ಬೇರೆ ಕಡೆ ವಲಸೆ ಹೋಗಿದ್ದಾರೆ, ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅಲ್ಲಿ ಯಾರು ದಾಖಲಾತಿ ಕೇಳಿದ್ರೆ ನಿಮ್ದು ಯಾವ ಊರು ಅಂತ ಕೇಳಿದರೆ ನಾವು ಫಲಾಹಿ ಅವರು ಅಂತ ದಾಖಲೆಗಳನ್ನು ತೋರಿಸ್ತಾರೆ. ಅಷ್ಟೇ ಆಗಿದ್ದರೆ ಪರವಾಗಿಲ್ಲ, ಇದರ ಮುಂದೆ ಮುಂದುವರೆದ ಹೆಜ್ಜೆಯನ್ನು ಕೇಳಬೇಕು. ಇವರೆಲ್ಲರಿಗೂ ಹಿಂದೂ ಐಡೆಂಟಿಟಿಯನ್ನು ಕೊಡಲಾಗಿದೆ. ಮುಸಲ್ಮಾನ ಅಂದ ತಕ್ಷಣ ಅನುಮಾನ ಬರುತ್ತೆ, ಆದ್ದರಿಂದ ಮುಸಲ್ಮಾನ ಬೇಡ, ನೀನು ಹಿಂದೂ ಅನ್ನೋ ರೀತಿಯಲ್ಲಿ ನಾವು ಮಾಡ್ತೀವಿ, ನೀನು ಪೂರ್ತಿ ಡಾಕ್ಯುಮೆಂಟ ಚೇಂಜ್ ಮಾಡಿಬಿಡೋಣ, ನಿನ್ನ ಮರುನಾಮಕರಣ ಮರುಹುಟ್ಟು, ಇಲ್ಲೇ ಹುಟ್ಟಿದೀಯಾ, ಇಲ್ಲೇ ಬೆಳೆದಿದೀಯಾ, ಎಲ್ಲ ಇಲ್ಲಿದೆ, ಹೆಸರು ಮಾತ್ರ ಹಿಂದೂ ಹೆಸರು. ಆ ರೀತಿಯದಾದಂಥ ಭಾಳ ದೊಡ್ಡದಾದಂಥ ಷಡ್ಯಂತ್ರವನ್ನು, ದೇಶ ವಿರೋಧಿ ಚಟುವಟಿಕೆಯನ್ನು ಇವರು ಮಾಡ್ತಾಯಿದ್ರು. ಇದೊಂದೇ ಅಲ್ಲ, ಇನ್ನೊಂದು ಹೇಳ್ತೇನೆ. ಇನ್ನೊಂದು ನೂರುದ್ದೀನ್ಪುರ್ ಅಂತ ಊರ ಹೆಸರು. ಇಲ್ಲಿ ಹನ್ನೆರಡು ಸಾವಿರ ಜನಸಂಖ್ಯೆ ಅಂತ ಊರಿದು. ಇದು ಕೂಡ Raibaraeli ವ್ಯಾಪ್ತಿಗೆ ಬರುವಂಥದ್ದು. ಇಲ್ಲಿ ಎಂಟು ಸಾವಿರ ಜನ ಅಕ್ರಮ ವಲಸಿಗರು ಬಂದಿದ್ದಾರೆ, ನುಸುಳುಕೋರರು ಬಂದಿದ್ದಾರೆ, ಶರಣಾಗತರಾದ ಶರಣಾಗತಿನೂ ಅಲ್ಲ ಇದು, ನುಸುಳುಕೋರರು ಇವರು, Rohingyaಗಳು, ಬಾಂಗ್ಲಾದೇಶಿಗಳು ಇಂಥವ್ರು ಬಂದು ಇಲ್ಲಿ ತಮ್ಮ ನಾಗರಿಕತೆಯನ್ನು ಪಡೆದಿದ್ದಾರೆ. ನೋಡಿ ಎಂಥ ದುರಂತ ಅಂತಂದರೆ, ಇಲ್ಲಿ ಏನಾಗಿದೆ ಅಂತಂದರೆ ಇವರ ಬಗ್ಗೆ ಯಾರೂ ಪರಿಗಣನೆ ಮಾಡಲಿಕ್ಕೆ, ಇವ್ರನ್ನ ಪ ಪರೀಕ್ಷೆ ಮಾಡುವಂಥ ವ್ಯವಸ್ಥೆ ಇಲ್ಲ. ಎಲ್ಲರೂ ಯಾರು ಬೇಕಾದರೂ ಈ ದೇಶದಲ್ಲಿರು, ಯಾರ್ದು ಐಡೆಂಟಿಟಿ ಕೇಳಲ್ಲ, ಎನ್ ಆರ್ ಸಿ ಮಾಡಲಿಕ್ಕೆ ಬಿಡೋದಿಲ್ಲ. ನ್ಯಾಷನಲ್ ರಿಜಿಸ್ಟ್ರಿ ಮಾಡ್ತೀವಿ ಅಂದ ತಕ್ಷಣ ಗಲಾಟೆ ಮಾಡ್ತಾರೆ, ನಮ್ಮನ್ನು ಡಿಪೋರ್ಟ್ ಮಾಡ್ತೀವಿ ಅಂತ. ಯಾವಾಗ ಡಿಪೋರ್ಟ್ ಮಾಡ್ತೀವಿ ಅಂತ ಇವ್ರಿಗೆ ಗಾಬರಿ ಆಗತ್ತೆ ಅಂದರೆ, ಯಾವಾಗ ಇವರು ಹೊಸ ಅಸಲಿ ಅಲ್ಲ ಅಂದಾಗ ಈ ಸಮಸ್ಯೆ ಬರುತ್ತೆ. ಈ Raibaraeli ಮತ್ತು ಅಮೇಠಿ ಇದಾವಲ್ಲ, ಈ Raibaraeli ಮತ್ತು ಅಮೇಠಿನಲ್ಲಿ ಇವರು RahulGandhi ಆಗಲಿ ಸೋನಿಯಾ ಗಾಂಧಿ ಆಗಲಿ ನಿಯಮಿತವಾಗಿ ಬರದೇ ಇರಬಹುದು. ಆದರೆ ಇಲ್ಲಿರುವಂಥ ಕೆಲವೊಂದು ವ್ಯಕ್ತಿಗಳು ಇಲ್ಲಿಯ ಎಲ್ಲ ವಿದ್ಯಮಾನಗಳು ನೋಡ್ಕೊಳ್ಳೋರು ಅವ್ರಿಗೆ ವಿಷಯವನ್ನು ಕೊಡ್ತಾರೆ. ಅಲ್ಲಿಂದ ಏನು ಬೇಕು ಇಲ್ಲಿ ಮಾಡಿಸ್ತಾರೆ. ಇಲ್ಲಿ ಮತಗಳು ಹೇಗೆ ಇವರಿಗೆ ಕ್ರೋಢೀಕರಣ ಆಗಬೇಕು ಅನ್ನುವುದನ್ನು ಇವರು ತೀರ್ಮಾನ ಮಾಡಿರ್ತಾರೆ. ಆಮೇಲೆ ಈಗ ಬಂದಿದ್ದಾರಲ್ಲ ಈ ಗುಂಪು, ಇವ್ರದ್ದು ಎಷ್ಟು ಚೆನ್ನಾಗಿ ಚಾನಲ್ ಇರುತ್ತೆ ಅಂತಂದರೆ, ಒಂದು ಸಂದೇಶ ರವಾನೆ ಆದರೆ ಈ ರೀತಿಯದಾದಂಥ ಯಾರ್ಯಾರು ವಲಸಿಗರು ಬಂದಿದ್ದಾರೋ ಎಲ್ಲರಿಗೂ ಮೆಸೇಜ್ ತಲುಪತ್ತೆ. ಅವರೆಲ್ಲರೂ ಅವರೇನು ಮಾಡಿಕೊಟ್ಟಿದಾರಲ್ಲ ಸದಸ್ಯತ್ವ ನಾಗರಿಕತೆ, ಅವ್ರು ಹೇಳ್ದಂಗೆ ಕೇಳ್ತಾರೆ. ಇವರೆಲ್ಲ ಮಸೀದಿಗೆ ಹೋಗ್ತಾರೆ, ಮಸೀದಿನಲ್ಲಿ ಪೀರಾ ಮೌಲ ಏನು ಹೇಳ್ತಾರೋ ಅದರ ಪ್ರಕಾರ ನಡ್ಕೋತಾರೆ. ನಾನು ಉದಾಹರಣೆ ಹೇಳಿದ್ದು ಕೇವಲ ಮತ್ತು ಕೇವಲ ಎರಡು ಒಂದು ವಿಲೇಜು, ಒಂದು ಊರಿನ ಬಗ್ಗೆ. ಈ ರೀತಿ ಗುಜರಾತ್ನಲ್ಲಾಗಿದೆ, ಈ ರೀತಿ ಉತ್ತರಾಖಂಡಲ್ಲಂತೂ ಲೆಕ್ಕವಿಲ್ಲದ ಹಾಗಾಗಿದೆ. ನಿಮಗೆ ಬೇರೆ ಯಾವುದು ಬೇಕಾಗಿಲ್ಲ, ಹಲ್ದವಾನಿದು ಒಂದೇ ಪ್ರಕರಣ ಸಾಕು, ಯಾವ ರೀತಿ ಇವರೆಲ್ಲ ವಲಸೆ ಬರ್ತಾ ಇದ್ದಾರೆ ಅಂತ. ಈ ರೀತಿ ದೇಶಾದ್ಯಂತ ಭಾರತದ ವಿರುದ್ಧ ಸಂಚು ಮಾಡಲಿಕ್ಕೆ ಇವರು ಕೇವಲ ಇಲ್ಲಿ ಬಂದು ಆಶ್ರಯ ಪಡ್ಲಿಕ್ಕೆ ಬಂದವರಲ್ಲ. ಇವರು ಅಲ್ಲಿ ನಿರಾಶ್ರಿತರು, ಅಲ್ಲಿ ತೊಂದರೆ ಆಯಿತು ಬಂದು ಇಲ್ಲಿ ಸೆಟ್ಲ್ ಆಗ್ತೀನಿ ಅನ್ನೋಂಥವ್ರು ಅಲ್ಲ. ಅವರು ಭಾರತಕ್ಕೆ ತದ್ವಿರುದ್ಧವಾದಂಥ ನಡವಳಿಕೆಯನ್ನು ಹೊಂದಿರೋರು ಮತ್ತು ಭಾರತಕ್ಕೆ ತದ್ವಿರುದ್ಧವಾಗಿ ಅಗತ್ಯ ಬಿದ್ದಾಗ ಕೆಲಸ ಮಾಡುವಂಥ ಜನ. ಇವರನ್ನು ಇಲ್ಲಿ ತಂಗುವಂಥ, ಇವರಿಗೆ ವ್ಯವಸ್ಥೆ ಮಾಡಿಕೊಡುವಂಥ ಒಂದು ದೊಡ್ಡ ರ್ಯಾಕೆಟನ್ನು YogiAdityanath ಭೇದಿಸಿದ್ದಾರೆ. ಇದು ಇಲ್ಲಿಗೆ ನಿಂತಿಲ್ಲ, ಇನ್ನೂ ಮುಂದುವರಿಯುತ್ತೆ. ಒಳಗಡೆ ಹೇಗಿದೆ, ಇನ್ನು ಹುತ್ತದ ಒಳಗೆ ಕೈ ಹಾಕಿದಾಗ ಇನ್ನೆಂತೆಂಥ ಕಾಳಸರ್ಪಗಳು, ವಿಷಸರ್ಪಗಳು ಸಿಗ್ತಾವು ಅಂತ ಕಾದು ನೋಡಬೇಕಾಗಿದೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.